Audio Jungle.
ನಮ್ಮ ಮುಳಬಾಗಲ್ ತಾಲೂಕಿನ ಇಡೀ ಕರ್ನಾಟಕ ರಾಜ್ಯದಲ್ಲೇ ಪ್ರಸಿದ್ಧವಾದಂಥ ಒಂದು ಉರುಸು ಇದು ಕಾರ್ಯಕ್ರಮ, ಹೈದರಾಲಿ ದರ್ಗಾದ ಉರುಸು ಕಾರ್ಯಕ್ರಮ 773ನೇ ಕಾರ್ಯಕ್ರಮ ಇದು. 773ನೇ ವರ್ಷದ ಕಾರ್ಯಕ್ರಮ. ಮೊದಲನೇದಾಗಿ ನಾನು ದರ್ಗಾ ಕಮಿಟಿಗೆ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ಇದನ್ನು ಕಾರ್ಯಕ್ರಮ ಎಲ್ಲ ಮಾಡೋದಕ್ಕೆ ಎಲ್ಲ ನಮ್ಮ ಮುಸಲ್ಮಾನ್ ಬಾಂಧವರು ಎಲ್ಲರೂ ಸೇರಿ ಜವಾಬ್ದಾರಿ ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ವಸೀಂ, ಪೆಟ್ರೋಲ್ ಬ್ಯಾಂಕ್ ವಸೀಂ ಅಕ್ಬರ್ ಸಾಬ್ ಅವರ ಮಗ ವಸೀಂ ಅವ್ರಿಗೆ ಇದು 5ನೇ ಸತಿ ಅವರಿಗೆ ಕಂಟಿನ್ಯೂ ಆಗಿ ದರ್ಗಾಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲ ದರ್ಗಾ ಕಮಿಟಿ ಹಾಗೂ ನಮ್ಮ ಮುಜಾವರ್ಸ್, ಮುಖ್ಯವಾಗಿ ಮುಜಾವರ್ಸ್ಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಒಂದು 5ನೇ ಸತಿ ಅವರಿಗೆ ಕಮಿಟಿಗೆ ಅವಕಾಶ ಮಾಡಿಕೊಡ್ಬೇಕಂದ್ರೆ ಎಲ್ಲ ರೀತಿಯಲ್ಲಿ ಒಳ್ಳೇದಾಗಿ ಹೋಗ್ತಾರೆ ಅಂತ ಒಂದು ಲೆಕ್ಕಾಚಾರ. ಯಾಕಂದ್ರೆ ಆ ದೇವರೇ ಅವ್ರನ್ನ ಕರ್ಕೊಂಡಿರೋದು. ಅದಕ್ಕೆ ಅವ್ರಿಗೆ ಧನ್ಯವಾದಗಳು ತಿಳಿಸಿ, ಪ್ಲಸ್ ಕಮಿಟಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಮುಖ್ಯವಾಗಿ ಇವತ್ತು ಈ ಕಾರ್ಯಕ್ರಮ ಎಲ್ಲ ನಡಬೇಕಂದ್ರೆ ನಮ್ಮೆಲ್ಲರಿಗೂ ಪ್ರೋತ್ಸಾಹಿಕರು, ನಮ್ಮ ಆತ್ಮೀಯರು, ನಮ್ಮ ಆದಿನಾರಾಯಣಣ್ಣವರು, ಅವ್ರಿಗೂ ನಾನು ದರ್ಗಾ ಪರವಾಗಿ, ಕಮಿಟಿ ಪರವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನನ್ನ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ಅದೇ ರೀತಿ ಹಿರಿಯರಾದಂಥ ನಮ್ಮ ಟಿಪ್ಪು ಅಣ್ಣವರಿದ್ದಾರೆ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಮಾನಣ್ಣ ಅವರಿದ್ದಾರೆ. ಅದೇ ರೀತಿ ನಮಗೆಲ್ಲದಕ್ಕೂ ಚೇರ್ಮನ್, ನಮ್ಮ ಕೂಡ ಚೇರ್ಮನು, ನಮಗೆ ಕೋಲಾರಲ್ಲಿ ಎಲ್ಲದಕ್ಕೂ ಚೇರ್ಮನ್ ನಮ್ಮ ಹನೀಫಣ್ಣವರಿದ್ದಾರೆ. ನಮ್ಮ ನಿರ್ದೇಶಕರು, ಮಿಲ್ಕ್ ಯೂನಿಯನ್ ನಿರ್ದೇಶಕರು, ಇಡೀ ಚರಿತ್ರೆಯಲ್ಲಿ ಕೋಲಾರ ಮಿಲ್ಕ್ ಯೂನಿಯನ್ಗೆ ಮುಸಲ್ಮಾನರ ಡೈರೆಕ್ಟರ್ ಆಗಿ ಎಲೆಕ್ಟೆಡ್ ಆಗಿದ್ದು ಇಲ್ಲ, ನಾಮಿನೇಟೆಡ್ ಆಗಿದ್ದು ಇಲ್ಲ. ಅಂಥದ್ರಲ್ಲಿ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಗೊತ್ತು. ನಮ್ಮ ಶಂಶೇರ್, ಏನು ಶಂಶೇರ್ ಬೈ?
ಹೌದಣ್ಣ.
ಶಂಶೇರ್ ಬೈನ ಎರಡನೇ ಬಾರಿಗೆ, ಮೊದಲೊಂದು ಬಾರಿ ಮಾಡಿದ್ವಿ, ಆಮೇಲೆ ಎಲೆಕ್ಷನ್ಗೆ ಹೋಯ್ತು, ತಿರ್ಗಿ ಎರಡನೇ ಬಾರಿಗೂ ಅವ್ರನ್ನೇ ನಾಮನಿರ್ದೇಶಕನಾಗಿ ಮಾಡಿದ್ವಿ. ಅವ್ರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ನಮ್ಮ ರಾಜೇಂದ್ರ ಗೌಡರು, ಅಮಾನಣ್ಣವರು, ನಮ್ಮ ಸರ್ವಜ್ಞ ಗೌಡರು, ಪಠಾಣ್ ಬೈ ಅವರಿದ್ದಾರೆ, ಎಲ್ಲ ನಮ್ಮ ಅಪ್ಪಿಯನ್ನ ಇದ್ದಾರೆ, ಕೌನ್ಸಿಲರ್ ಅಪ್ಪಿಯನ್ನ, ಜಬೀವುಲ್ಲಾ ಕೌನ್ಸಿಲರು ಎಲ್ಲರೂ ಇದ್ದಾರೆ, ನಮ್ಮ ಮುಖಂಡರು ಎಲ್ಲರೂ ಇದ್ದಾರೆ. ನನಗೆ ನಮ್ಮ ಶೇಖ್ ಮುಜುಮಿಲ್ ಶೇಖ್ ನನ್ನ ಹಳೆಯ ಸ್ನೇಹಿತ ಬಿಡಿ, ಎಲ್ಲರಿಗಿಂತೂ ನಾವೆಲ್ಲ ತುಂಬ ಕ್ಲೋಸ್ ಆತ್ಮೀಯರು, ಹಳೆಯ ಸ್ನೇಹಿತ. ಎಲ್ಲರಿಗೂ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಎಲ್ಲ ನಮ್ಮ ಜಿಲ್ಲೆಯ ಜನಾಂಗದನ್ನು ಎಲ್ಲರನ್ನೂ ಕಾಪಾಡಲಿ, ಆ ದೇವರು ಒಳ್ಳೆಯ ರೈತರನ್ನ ಬೆಳೆಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇದೊಂದು ಉರುಸಂದರೆ ನಮಗೆ ಒಂದು ವಿಶೇಷ. ಇದು ವಿಶೇಷತೆಯಲ್ಲಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ವಿಶೇಷತೆ ಅಂದರೆ ನಮಗೆ ಆಂಜನೇಯ ಸ್ವಾಮಿ, ಆವಣಿ ರಾಮಲಿಂಗೇಶ್ವರ, ಐದರಲ್ಲಿ ದರ್ಗಾ, ಕುರುಡುಮಲೆ ಗಣಪತಿ ಅಂದರೆ ನಮಗೆಲ್ಲ ಈಕ್ವಲ್ ಇದೆಲ್ಲ, ನಮಗೆಲ್ಲ ಒಂದೇ ರೀತಿ ಇದೆಲ್ಲ, ಒಬ್ಬರೇ ಇವರೆಲ್ಲ ಅಂತ ನಾವು ತಿಳ್ಕೊಳ್ಳೋದು. ತುಂಬ ವಿಶೇಷತೆ ಇರುವಂಥ ಒಂದು ಪ್ರಸಿದ್ಧವಾದಂಥ ಒಂದು ಸ್ಥಳದಲ್ಲಿ ನಾಲ್ಕರಲ್ಲಿ ನಮ್ಮ ಐದರಲ್ಲಿ ದರ್ಗಾನೂ ಒಂದಾಗಿರ್ತದೆ. ಅದರಿಂದ ಇದು ಬರೀ ಮುಳಬಾಗಿಲು ತಾಲೂಕಿನ ಜನ ಅಲ್ಲ ಇಲ್ಲಿ ಬರೋದು, ಇಡೀ ಕರ್ನಾಟಕ ರಾಜ್ಯದಂಥ ಜನ ಎಲ್ಲರೂ ಬರ್ತಾರೆ ಈ ಕಡೆಗೆ. ನನಗೆ ಎಷ್ಟೋ ಜನ ಫೋನ್ ಮಾಡ್ತಾರೆ, ಫೋನ್ ಮಾಡಿ ಹೋಗ್ತಾ ಇದೀವಿ ದರ್ಗಾಗೆ ಸರ್ ಅಂತ, ಏನಾದ್ರು ಹೇಳ್ಬೇಕಾ ಅಲ್ಲಿ ಅಂತ ಕೇಳಿದ್ರೆ, ಇಲ್ಲ ಸರ್ ಹೋಗ್ತೀವಿ ಸರ್, ಆ ದೇವ್ರು ನಮ್ಮನ್ನು ಕರ್ಸ್ಕೊಳ್ತಾರೆ ಅಂತ ಹೇಳ್ತಾರೆ. ಒಳ್ಳೇದಪ್ಪ, ಸಂತೋಷ, ದೇವ್ರು ಒಳ್ಳೇದು ಮಾಡಿ ಹೋಗ್ಬಿಟ್ಟು ಬನ್ರಿ ನೀವು ಅಂತ ಹೇಳ್ತೀವಿ. ಆ ರೀತಿಯಲ್ಲಿ ಎಲ್ಲ ಇದಾಗಿದ್ದಾರೆ.
ನನಗೆ ಇವತ್ತು ತುಂಬ ಖುಷಿ ತಂದಿದೆ. ಯಾವಾಗಲೂ ಈ ಉರುಸು ಇದೇ ರೀತಿಯಲ್ಲಿ ಒಂದೊಂದು ದಿವಸಕ್ಕೂ ಅಭಿವೃದ್ಧಿ ಆಗ್ಕೊಂಡು ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಅಭಿವೃದ್ಧಿ ಆಗಲಿ. ಈ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ. ನಾನಾಗ್ಬೋದು, ನಮ್ಮ ಆದಿನಾರಾಯಣನ್ ಆಗ್ಬೋದು, ನಮ್ಮ ನಜೀರಣ್ಣ ಅವರಾಗ್ಬೋದು, ಅನಿಲಣ್ಣ ಅವರಾಗ್ಬೋದು, ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಬೈರತಿ ಸುರೇಶ್ ಅಣ್ಣ ಅವರಾಗ್ಬೋದು, ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ. ಎಲ್ಲ ಮುಖಂಡರು ನಿಮ್ಮ ಜೊತೆಗಿದ್ದು ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲೇ ಹಿಂದೆ ಹೋಗದಂಗೆ ನಿಮಗೆಲ್ಲರಿಗೂ ಸಹಕಾರ ಕೊಡ್ತೀವಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಅದೇ ನಾನು ವಿಶೇಷತೆ ಅಂದರೆ ಮುಳಬಾಗ್ಲಲ್ಲಿ ಇರ್ತಕ್ಕಂಥ ನಮ್ಮ ವಿಶೇಷತೆಯಲ್ಲಿ ನಮ್ಮ ಹೈದರಾಲಿ ದರ್ಗಾನು ವಿಶೇಷತೆ ನಮಗೆ. ಯಾಕಂದರೆ ಇವಾಗ ನಮಗೆ ಕನ್ನಡದಲ್ಲಿ ಒಂದು ಡೈಲಾಗ್ ಇದೆ, ನವಿಲಿಗೆ ನಾಟ್ಯ ಚಂದ, ಭೂಮಿಗೆ ಹಸಿರು ಚಂದ, ಆಕಾಶಕ್ಕೆ ನಕ್ಷತ್ರ ಚಂದ, ನನಗೆ ನೀನು ಚಂದ ಅಂತಿದೆ. ನನಗೆ ನೀನು ಚಂದ, ನಿನಗೆ ನಾನು ಚಂದ ಅಂತ. ಆ ರೀತಿಯಲ್ಲಿ ಈ ವಿಶೇಷತೆಯಲ್ಲಿ ಮುಳಬಾಗಿಲು ಹೈದರಾಲಿ ದರ್ಗಾ ನಾವೆಲ್ಲರೂ ಚಂದ, ನಮಗೆ ಮುಳಬಾಗಿಲು ಹೈದರಾಲಿ ದರ್ಗಾ ಎಲ್ಲರಿಗೂ ಚಂದ, ಅವ್ರಿಗೂ ನಾವು ಚಂದ, ನಮಗೆ ಅವರು ಚಂದ. ಈ ರೀತಿಯಲ್ಲಿ ಸ್ಪೆಷಲ್ ಅದೇ ನಮಗೆ, ಬೇರೆ ಏನೂ ಇಲ್ಲ. ಕರೆಕ್ಟಾ ಇಲ್ವಾ? ಆಕಾಶಕ್ಕೆ ನಕ್ಷತ್ರ ಚಂದನ ಇಲ್ವಾ? ನಮ್ಮ ಹೈದರಾಲಿ ದರ್ಗಾಗೆ ನಾವೆಲ್ಲರೂ ಚಂದ, ನಮಗೆ ಹೈದರಾಲಿ ದರ್ಗಾ ಚಂದ. ಅದರಿಂದ ನಮ್ಮೆಲ್ಲರಿಗೂ ಒಂದೇ. ಅದರಿಂದ ದೇವ್ರು ಒಳ್ಳೇದು ಮಾಡ್ತಾರೆ. ಇವತ್ತು ನ್ಯೂ ಇಯರ್ ದಿನ ಬಂದಿರೋದು ನಮಗೆಲ್ಲರಿಗೂ ಚಂದ ಅಂತ ಅನಿಸಿದೆ, ಒಳ್ಳೇದಾಗಿದೆ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ವರ್ಷ ವರ್ಷವೂ ಏನಂದರೆ ಹೊಸತು ಹೊಸದು ಹೊಸದು ಎಲ್ಲವೂ ಬರ್ತಾ ಇರುತ್ತೆ ನಮಗೆ. ಆದರೆ ಕಣ್ಣಿಗೆ ಕಾಣಿಸೋದು ಕೆಲವೊಂದು ಮಾತ್ರ, ಕಣ್ಣಿಗೆ ಕಾಣಿಸದೇ ಇರೋದು ಸಾವಿರಾರು ಲಕ್ಷಾರು ನೂರಾರು. ಆ ಕಣ್ಣಿಗೆ ಕಾಣಿಸದೇ ಇರುವಂಥ ಸಾವಿರಾರು ಲಕ್ಷ ನೂರಾರನ್ನ ಆ ದೇವರೇ ನಮಗೆ ಕೊಡುವಂಥದ್ದನ್ನು. ಅದು ಕಣ್ಣಿಗೆ ಕಾಣಿಸೋದಿಲ್ಲ. ಕಣ್ಣಿಗೆ ಕಾಣಿಸದೇ ಇರುವಂಥ ಒಂದು ಒಳ್ಳೆಯದು ಅಷ್ಟೇ, ಕಣ್ಣಿಗೆ ಕಾಣಿಸುವಂಥ ಒಳ್ಳೆಯದು. ನಾವೆಲ್ಲೂ ಹುಡುಕ್ಬೇಕಾಗಿಲ್ಲ ದೇವರನ್ನ, ನಮ್ಮ ಹೃದಯದಲ್ಲಿ ಹುಡ್ಕೊಂಡ್ರೆ ನಮ್ಮ ದೇವರಿದ್ದಾರೆ ನಮ್ಮ ಹತ್ರ, ನಮ್ಮ ಹೃದಯದಲ್ಲಿ ನಮ್ಮ ಹತ್ರ ದೇವರಿದ್ದಾರೆ. ಆದ್ದರಿಂದ ನಮ್ಮ ಮುಳಬಾಗಿಲಿಗೆ ಬಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಆವನಿ ರಾಮಲಿಂಗೇಶ್ವರ, ಕುರುಡುಮಲೆ ಗಣಪತಿ, ಹೈದರಾಲಿ ದರ್ಗಾ, ವಿರೂಪಾಕ್ಷೇಶ್ವರ ಅಂದರೆ ನಮ್ಮ ಹೃದಯದಲ್ಲಿ ಇರ್ತಕ್ಕಂಥವ್ರು. ನಾವು ಅಲ್ಲಿ ಹೋಗಬೇಕಾಗೇ ಇಲ್ಲ, ಅವರೇ ನಮ್ಮ ಹತ್ರ ಬಂದು ಎಲ್ಲರಿಗೂ ಒಳ್ಳೆಯವರಿಗೆ ಆಶೀರ್ವಾದ ಮಾಡ್ತಾರೆ, ಕೆಟ್ಟವ್ರನ್ನ ದೂರ ಇಡ್ತಾರೆ. ಅದು ಅವ್ರಿಗೆ ಗೊತ್ತಿದೆ. Thank you. ನೀವು ಒಂದು ಕೇಳಿದ್ರೆ 10 ಹೇಳ್ಬಿಡ್ತೀನಿ ಕರೆಕ್ಟಾಗಿ, ನೀವೇನು ಕೇಳೋಕ್ಕೆ ಆಗಲ್ಲ.
ए, नहीं नहीं, आदि अन्ना कहाँ है? आदि अन्ना कहाँ है? एक लादा खड़ो भाई। अरे, हाँ, डालो भैया।
कन्वीनियर साहब, कहाँ है ना?
एक लादा, एक लादा।
सीधा जगह बना,
हेलो। आराम से चलो। वो हराम दिया बा।
शमशीर भैया, वो मुंह पर खड़ा होते। ए, अन्ना, क्या भी फायदा नहीं भाई। अनिल साहब, आ जाओ, आ जाओ।
ಅಲ್ಲೇ ಇದೆ, ಅಲ್ಲೇ ಇದೆ.
नहीं, खड़ो।
ಅಲ್ಲೇ, ಅಲ್ಲೇ. ಬಂದ್ಬಿಡಿ.
जय इधर आज दुल्हन है।
ಯೂನುಸ್ ಭಯ್ಯ.
अब्तर। बिस्मिल्लाहिर्रहमानिर्रहीम। इला हज़रत नबी, औलाद नबी, अस्हाब नबी, अहले बैत नबी, ज़ुर्रियात नबी रिज़वानुल्लाह तआला अलैहिम अजमाइन। बरूह बर फतूह मुक़द्दस मुतहर सरवर अंबिया बुरहानुल अस्फिया तत्मामुल ख़ासिम ख़ाब ख़ौसैन शाफ़ी फ़ी दारैन क़िबला इमामैन अहद अहमद मोहम्मद मुज्तबा रसूल खुदा सल्लल्लाहु तआला अलैहि वसल्लम नज़र अल्लाह नयाज़ रसूल अल्लाह कुल्ले कहब जमी उम्मत शैन लिल्लाहि खैर। सूरतुल फातिहा। बिस्मिल्लाहिर्रहमानिर्रहीम। अल्हम्दुलिल्लाहि रब्बिल आलमीन अर्रहमानिर्रहीम मालिक यौमिद्दीन इय्याका नअबुदु व इय्याका नस्तईन इहदिनस सिरातल मुस्तकीम सिरातल लज़ीना अनअमता अलैहिम गैरिल मग़ज़ूबि अलैहिम वलज़्ज़ालीन। बिस्मिल्लाहिर्रहमानिर्रहीम। कुल हुवल्लाहु अहद अल्लाहुस समद लम यलिद वलम यूलद वलम।